ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ Om Shri Sadgamaya YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಅಕ್ಟೋಬರ್ 2ನೇ ತಾರೀಕು ರಾತ್ರಿ 9:13ರಿಂದ 3:17 ಸಂಭವಿಸುವ ಈ ವರ್ಷದ ಎರಡನೆಯ ಮತ್ತು ಕಡೆಯ ಸೂರ್ಯಗ್ರಹಣವು ಹಸ್ತ ನಕ್ಷತ್ರ
ಕನ್ಯಾ ರಾಶಿಯಲ್ಲಿ
ಉಂಟಾಗುವುದರಿಂದ ಕೆಲವೊಂದು ರಾಶಿಗಳಿಗೆ ಈ ಸೂರ್ಯಗ್ರಹಣವು ಅಶುಭವಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಲ್ಲದೆ ಇಂತಹ ಸಮಯದಲ್ಲಿ ಸೂರ್ಯಗ್ರಹಣವು ಉಂಟಾಗುವುದರಿಂದ ಭಾರತದಲ್ಲಿ ಗೋಚರಿಸುವುದಿಲ್ಲ ಮತ್ತು ಅಶುಭ ಫಲಗಳನ್ನು ಎದುರಿಸುವ ರಾಶಿಗಳಲ್ಲಿ ಮುಖ್ಯವಾಗಿ ಕನ್ಯಾ ರಾಶಿಯವರಿಗೆ ಮುಂದಿನ 15 ದಿನಗಳ ಕಾಲ ಅನಾನುಕೂಲತೆಗಳಿರುತ್ತದೆ. ಮುಖ್ಯವಾಗಿ ಅದರಲ್ಲಿ ಆರ್ಥಿಕ ಸವಾಲುಗಳನ್ನು ಎದುರಿಸಬೇಕಾಗುತ್ತದೆ. ಮತ್ತು ವೃಶ್ಚಿಕ ರಾಶಿಯವರು ತಮ್ಮ ಮಾತಿನ ಮೇಲೆ ನಿಯಂತ್ರಣ ಇರಿಸಿಕೊಳ್ಳಬೇಕು. ಇಲ್ಲದೇ ಇದ್ದರೆ ಮನೆಯಲ್ಲಿ ಅಶಾಂತಿ ಉಂಟಾಗಬಹುದು ಮತ್ತು ವಾಹನ ಚಾಲನೆಯಲ್ಲೂ ಕೂಡ ತಾವು ತುಂಬ ಎಚ್ಚರಿಕೆಯಿಂದ ಇರಬೇಕು ಅಂತ ತಿಳಿಸ್ತಾ ಇದ್ದೀನಿ. ಮುಂದಿನ ರಾಶಿಯಾದಂತಹ ಮಿಥುನ ರಾಶಿಯವರಿಗೆ ಕೆಲಸದ ಸ್ಥಳಗಳಲ್ಲಿ ವಿವಾದಗಳನ್ನು ಎದುರಿಸಬೇಕಾಗುತ್ತದೆ. ಮತ್ತು ಮೇಷರಾಶಿಯವರಿಗೆ ಇಂತಹ ಸಮಯದಲ್ಲಿ ಹಣಕಾಸಿನ ನಷ್ಟ, ಅನಾರೋಗ್ಯ, ಅಪಘಾತಗಳಾಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಕೊನೆಯದಾಗಿ ಕರ್ಕಾಟಕ ರಾಶಿಯವರು ಇಂತಹ ಸಮಯದಲ್ಲಿ ಸಾಲ ನೀಡುವುದಾಗಲಿ ಸಾಲ ಮಾಡುವುದಾಗಲಿ ಒಳ್ಳೆಯದಲ್ಲ ಅಂತ ಹೇಳುತ್ತಾ ತಾವೆಲ್ಲರೂ ಇಂತಹ ಸಮಯದಲ್ಲಿ ಎಚ್ಚರದಿಂದ ಇರಬೇಕು. ಇವುಗಳೆಲ್ಲ ಸಮಸ್ಯೆಗಳಿಂದ ಪಾರಾಗಲು ತಮಗೆ ಒಂದು ಪರಿಹಾರವನ್ನು ಕೊಡುತ್ತಿದ್ದೇನೆ. ಆ ಪರಿಹಾರವು ಈ ಸೂರ್ಯ ಮಂತ್ರವಾಗಿರುತ್ತದೆ. ಈ ಮಂತ್ರವನ್ನು ಸೂರ್ಯೋದಯದ ಸಮಯದಲ್ಲಿ 108 ಬಾರಿ ಮುಂದಿನ 15 ದಿನಗಳವರೆಗೆ ಜಪಿಸಿದೇ ಆಗಿದ್ದಲ್ಲಿ ಈ ಎಲ್ಲ ಸಮಸ್ಯೆಗಳಿಂದ ಪಾರಾಗಬಹುದು ಅಂತ ಹೇಳುತ್ತಾ ಈ ಮಂತ್ರ ಹೀಗಿರುತ್ತದೆ. ಓಂ ಹ್ರೀಂ ಗ್ರೀಂ ಸೂರ್ಯಾಯ ನಮಃ ಎಂಬುದಾಗಿ ಈ ಮಂತ್ರವನ್ನು ತಾವೆಲ್ಲರೂ ಜಪಿಸಿ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿಯನ್ನು ಕಾಣಬೇಕೆಂಬುದು ನನ್ನ ಇಚ್ಛೆಯಾಗಿದೆ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ ಅಂತ ಹೇಳುತ್ತಾ, ಮತ್ತು ದಯವಿಟ್ಟು ಇಂತಹ ಮಾಹಿತಿಯುಳ್ಳ ವಿಡಿಯೋಗಳನ್ನು ತಾವೆಲ್ಲರೂ ನೋಡಲು Om Shri Sadgamaya YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ ಅಂತ ಕೇಳಿಕೊಳ್ಳುತ್ತಾ ತಮ್ಮಿಂದ ಬಿಡುಗಡೆ ಪಡೆಯುತ್ತಿದ್ದೇನೆ. Thank you.